Hi friends, welcome back to Mane Magalu YouTube channel. ನಾವಿವತ್ತು ಶಾಪಿಂಗ್ ಹೋಗ್ತಾ ಇದ್ದೀವಿ. ಅಂದರೆ ಮೊನ್ನೆ ಲಾಸ್ಟ್ ವೀಕು ಶರ್ಟ್ ಮತ್ತು ಟಿ ಶರ್ಟ್ ತೊಗೊಂಡಿದ್ರಲ್ಲ ನಮ್ಮ ಮನೆಯವರು, ಇವತ್ತು ಪ್ಯಾಂಟ್ ತೊಗೊತಾರಂತೆ, ಅದಕ್ಕೆ ಬಾ ಹೋಗೋಣ ಅಂತ ಹೇಳಿದರು. ಇವಾಗ
ನಮ್ಮ ಮನೆಯವರು ಬೈತಾ ಇದ್ದರೆ, ಎಷ್ಟೊತ್ತು ಮಾಡ್ತೀಯಾ, ಬೇಗ ಬೇಗ ರೆಡಿ ಆಗು, ಸಾಯಂಕಾಲ ಆದರೆ ಇಲ್ಲಿ ಮಳೆ ಬರುತ್ತೆ ಅಂತ ಹೇಳಿದರು. ಸರಿ ಆಯಿತು ಅಂತೇಳಿ ರೆಡಿಯಾಗಿ ಇವಾಗ ಹೊರಟಿದ್ದೀವಿ. ನೋಡಿ, ಇದು ಆ ದಾರಿನಲ್ಲಿ ಹೋಗ್ತೀವಲ್ಲ, ಆ ದಾರಿನಲ್ಲಿ ಒಂದು ಸ್ವೀಟ್ ಶಾಪ್ ಇದೆ. ಸ್ವೀಟ್ ಮಾತ್ರ ಸಖತ್ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಪಿಕ್ಕಲ್ಸ್ ಸಹ ಇರುತ್ತೆ. ನನಗಂತೂ ಇಲ್ಲಿ ಸ್ವೀಟ್ಸು ಮತ್ತು ಪಿಕ್ಕಲ್ ಸಖತ್ ಇಷ್ಟ ಆಗುತ್ತೆ. ಅಲ್ಲಿರೋ ಪಿಕ್ಕಲ್ ವೈಟ್ ರೈಸಿಗೆ ಸಹ ಮಿಕ್ಸ್ ಮಾಡ್ಕೊಂಡು ತಿನ್ಬೋದು. ಯಾವುದೇ ರೀತಿ ಕರ್ರಿ, ಪಲ್ಯ, ಸಾರು ಏನೂ ಬೇಕಾಗಿಲ್ಲ. ಇವಾಗ ನಮ್ಮ ಮನೆಯವರು ಆರ್ಡ್ರ್ ಮಾಡ್ತಾ ಇದ್ದಾರೆ ಏನು ಬೇಕು ಅಂತೇಳಿ. ನಾನು ಹಂಗೆ ವೀಡಿಯೋ ಮಾಡ್ಕೊಂಡೆ. ಇದೇ ನೋಡಿ ಆರ್ಡ್ರ್ ಮಾಡಿದ್ದು. ಇವಾಗ ತಿಂದ್ಬಿಟ್ಟು ಹೊರಡಬೇಕು. ಸಖತ್ ಟೇಸ್ಟ್ ಇರುತ್ತೆ ಮತ್ತು ನನಗೆ ಸಖತ್ ಇಷ್ಟ ಆಗುತ್ತೆ. ಮತ್ತು ಒಂದು ಪಿಕ್ಕಲ್ಲೂ ತೊಗೊಂಡು ಅಲ್ಲಿಂದ ಹೊರಟಿವಿ. ಇವಾಗ ತಿಂದಿದ್ದು ಸ್ವೀಟ್ ಎಲ್ಲ ತಿಂದುಬಿಟ್ಟು ಇನ್ನು ಇವಾಗ ಹೊರಡ್ತಾ ಇದ್ದೀವಿ ನಾವು. ನೋಡೋಣ ಎಷ್ಟೊತ್ತಾಗುತ್ತೆ ಅಂತ. ಈ ಟ್ರಾಫಿಕಲ್ಲಿ ಫುಲ್ ಟ್ರಾಫಿಕ್ ಇದೆ. ಆಲ್ರೆಡಿ ಮಳೆ ಮಾಡೋ ಕೂಡ ಆಗ್ಬಿಟ್ಟಿದೆ. ನಾವು ಹೋಗೋಷ್ಟೊತ್ತಿಗೆ ಮಳೆ ಬಂದಿಲ್ಲ ಅಂದರೆ ಅಷ್ಟೇ ಸಾಕಾಗಿದೆ ನಮಗೆ ಇವಾಗ. ನೋಡಿ, ಇವಾಗ ಬಂದೀವಿ ನಾವು ಇಲ್ಲಿಗೆ. ನಮ್ಮ ಮನೆಯವರು ಟ್ರಯಲ್ ಮಾಡೋಕೆ ಹೋಗಿದ್ದಾರೆ ಮತ್ತು ಪ್ಯಾಂಟು ಎಲ್ಲ ತೊಗೊಂಡು. ನೋಡಿ, ನಾನು ಈ ರೀತಿ ರೆಡಿಯಾಗಿ ಬಂದಿದ್ದೆ ಶಾಪಿಂಗ್ಗೆ. ಅಲ್ಲೇ ಒಂದು ವೀಡಿಯೋ ಮಾಡಿಕೊಡು ಮನೆಯಲ್ಲಿ ಅಂದರೆ ಬೈದರು.
ನಿಂಗೆ ಹೆಂಗೆ ಅನ್ನಿಸ್ತು ತಗ?
ಅದಕ್ಕೆ ಹಂಗೆ ಇರಲಿ ಬಿಡು ಅಂತ ಬಂದ್ವಿ.
ಮನುಷ್ಯನೇ ಅಲ್ಲಲ್ಲ ನೀನು.
ನೋಡಿ, ಇವಾಗ ಟ್ರಯಲ್ ಮಾಡಿ ಬಂದರು.
ಹೆಂಗ ಅನ್ನಿಸ್ತು ಅದನ್ನಾದ್ರೂ ಹೇಳು. ಹಾಂ.
ಇವಾಗೆಲ್ಲ ಸೆಲೆಕ್ಷನ್ ಮಾಡ್ಕೊಂಡು ಬಿಲ್ಲಿಂಗ್ ಮಾಡ್ಸೋಣ ಅಂತ ಕೆಳಗೆ ಬಂದ್ವಿ. ಬಿಲ್ಲಿಂಗ್ ಕೌಂಟ್ರು ಕೆಳಗಡೆ ಇತ್ತು. ಬಿಲ್ ಮಾಡಿಸ್ಕೊಂಡು ಇವಾಗ ನಮ್ಮ ಮನೆಯವ್ರ ಆಫೀಸ್ ಹತ್ರ ಹೋಗಬೇಕು. ಅವ್ರನ್ನ ಯಾರನ್ನೋ ಮೀಟ್ ಮಾಡಬೇಕಂತೆ, ಅದಕ್ಕೆ ಇವತ್ತು ಅಲ್ಲಿಗೂ ಹೋಗೋಣ ಅಂತ ಹೇಳಿದರು. ಅದೇ ಬರೋ ದಾರಿನಲ್ಲೇ ಅಲ್ಲ ಅಂತ ಹೇಳಿದರು. ಸರಿ ಆಯಿತು ಅಂತೇಳಿ ಹೊರಟ್ವಿ. ನಾನು ಒಳಗೆ ಹೋಗಿಲ್ಲ, ನೀನೇ ಹೋಗಿ ಮೀಟ್ ಮಾಡಿಕೊಂಡು ಮಾತಾಡ್ಸ್ಕೊಂಡು ಬಾ ಅಂತ ಹೇಳಿದೆ. ನಾನು ಆಚೆ ಕಡೆನೇ ನಿಂತಿದ್ದೆ. ಅಂದರೆ ನನಗೆ ಅವ್ರ ಹತ್ರ ಏನು ಮಾತಾಡಬೇಕು, ನಂಗೆ ಪರಿಚಯ ಇಲ್ವಲ್ಲ ಅಂತೇಳಿ ಹಂಗೆ ನೀನೇ ಹೋಗ್ಬಾ ಅಂತ ಹೇಳಿದೆ. ಇದು ಆಚೆ ಕಡೆ ಅಲ್ಲಿ ಅವ್ರ ಆಫೀಸ್ ಹತ್ರ ಇದ್ದಿದ್ದು ಗಿಡ. ನಾನು ಅಂದರೆ ಸೇಮ್ ನೋಡೋಕ್ಕೆ ಕ್ಯಾರೆಟ್ ಥರ ಇದೆ, ಅಂದರೆ ಅದು ಅರಳಿಲ್ಲ ಏನಿಲ್ಲ. ನಾನು ಎರಡು ಮೂರು ಕಡೆ ನೋಡಿದ್ದೀನಿ, ಏನು ಅಂತ ನನಗೂ ಗೊತ್ತಿಲ್ಲ ಅದಕ್ಕೆ ಹೆಸರು. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇನ್ನೇನು ಅವರು ಬರ್ತೀನಿ ಅಂತ ಹೇಳಿದರು ಫೋನ್ ಮಾಡಿಬಿಟ್ಟು. ಅಷ್ಟೊತ್ತಿಗೆ ನಾನು ಇಲ್ಲಿ ಇರೋದನ್ನು ನಾನು ತುಂಬ ಕಡೆ ನೋಡಿದ್ದೆಲ್ಲ ಅಂತೇಳಿ ಹಂಗೆ ವೀಡಿಯೋ ಮಾಡ್ಕೊಂಡೆ. ಇದು ನೋಡಿ ಸೇಮ್ ಪಕ್ಷಿ ಥರನೇ ಇದೆ ನೋಡೋಕ್ಕೆ ಅಲ್ವಾ, ನನಗೆ ಹಂಗೆ ಅನ್ನಿಸ್ತು. ನೋಡಿ ಇವಾಗ ನಮ್ಮ ಮನೆಯವ್ರು ಬಂದರು ಅಲ್ಲಿಂದ.
ಅಮ್ಮ, ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ ಇಷ್ಟೊತ್ತಾಯ್ತು. ಅಮ್ಮನ ನಿಂಗೆ ಯಾವ್ದ್ಯಾವ್ದು ಇಷ್ಟ ಆಯ್ತು?
ಇವಾಗ ನಾವು ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಿ. ಏನೋ ನಮ್ಮಣ್ಣ ಆರ್ಡ್ರ್ ಮಾಡಿದ್ದಾನಂತೆ ಆನ್ಲೈನಲ್ಲಿ. ಅವರು ಫೋನ್ ಮಾಡಿದರು, ಮೇಡಮ್ ಬರ್ತೀವಿ ನಿಮ್ಮ ಆಫೀಸ್ ಹತ್ರ ಅಂತೇಳಿ. ಇವತ್ತು ನಂದು ವೀಕ್ ಆಫ್ ಇತ್ತು, ನಾನು ಮನೆಯಲ್ಲೇ ಇದ್ದೆ. ನಂಗೆ ಗೊತ್ತೇ ಇಲ್ಲ ನಮ್ಮಣ್ಣ ಆರ್ಡ್ರ್ ಮಾಡಿರೋದು. ನನಗೂ ಹೇಳಿರಲಿಲ್ಲ ಮತ್ತು ಲಿಂಕು ಕೂಡ ಕಳಿಸಿರಲಿಲ್ಲ ಆರ್ಡ್ರ್ ಮಾಡಿದ್ದೀನಿ ಅಂತೇಳಿ. ನನಗೆ ಶಾಕ್, ನಾವೇನು ಆರ್ಡ್ರ್ ಮಾಡಿಲ್ವಲ್ಲಪ್ಪ ಅಂತೇಳಿ. ಅವರು ಎಂಟು ಗಂಟೆಗೆ ಬರ್ತೀವಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳಿ ಇವಾಗ ಮನೇಲಿ ಕೆಲಸ ಮುಗಿಸ್ಕೊಂಡು ಹೋಗಬೇಕು ಸಾ ರಾತ್ರಿ ಆಗೋಷ್ಟೊತ್ತಿಗೆ.
ಇನ್ನು ಕೆಲಸ ಸಾಯಂಕಾಲ ಆಗಿದೆ, ಕಸ ಹೊಡೆದು ಫ್ರೆಶ್ ಅಪ್ ಆಗಿ ಪೂಜೆ ಮಾಡಬೇಕು ಇವಾಗ.
ನಮ್ಮ ಮನೆಯವರು ಅಡುಗೆ ಏನು ಮಾಡಬೇಡ, ಹಾಗೆ ಅದನ್ನು ಇಸ್ಕೊಂಡು ಆಚೆ ಕಡೆನೇ ಊಟ ಮಾಡಿ ಬರೋಣ ಅಂತ ಹೇಳಿದರು. ಅಡುಗೆ ಏನು ಮಾಡೋದಿಲ್ಲ ನಾನಿವಾಗ. ಇವಾಗ ಹೊರಟಿದ್ದೀವಿ ನೋಡಿ ಇಸ್ಕೊಂಡು ಬರೋಕೆ. ಹಾಗೆ ಬರ್ತಾ ದಾರಿನಲ್ಲಿ ದೋಸೆ ತಿನ್ಕೊಂಡು ಬರ್ತಾ ಇದ್ದೀವಿ ನೋಡಿ. ನನಗೆ ತುಂಬ ದಿವಸದಿಂದ ಆಸೆ ಇತ್ತು ಈ ಥರದ್ದು ದೋಸೆ ತಿನ್ನಬೇಕು ಅಂತ ಹೇಳಿ ಕೇಳ್ತಾ ಇದ್ದೆ. ಅದಕ್ಕೆ ಕರ್ಕೊಂಡು ಹೋಗೋಣ ತಿಂದು ಹೋಗೋಣ ಇವತ್ತು ಅಂತೇಳಿ, ನಿಂಗೆ ಇಷ್ಟ ಅಲ್ಲ ಅಂತ ಹೇಳಿದರು.
ಏನಿದು?
ಸರಿ ಆಯಿತು ಅಂತ ಹೇಳಿ ಬಂದಿದ್ದೀವಿ ನೋಡಿ.
ಅವರು ಆ ದೋಸೆ ಒತ್ತೋಗುತ್ತೆ, ಇದನ್ನ ಕಟ್ ಮಾಡ್ಕೊಂತಿದ್ರು.
ಇಲ್ಲ ಇಲ್ಲ ಇಲ್ಲ, ಅದು ಇದು ಮಾಡ್ತಾರೆ, ಮ್ಯಾಚ್ ಮಾಡ್ತಾರೆ.
ಅಂದ್ರೆ ಅದು ಬೇಯ್ಬೇಕಲ್ಲ.
ಬೇಕಾಗ್ತದೆ.
ಅವಾಗ ವಿಡಿಯೋನಲ್ಲಿ ತೋರಿಸ್ತಾರಲ್ಲ, ಅಷ್ಟಕ್ಕೊಂದು ಹಾಕ್ತಾರ, ಸ್ವಲ್ಪ ಹಾಕ್ತಾರೆ ಇವರು. ಏ ಅಷ್ಟು ಹಾಕೋದಿಲ್ಲ ಬಂದು ಸ್ವಲ್ಪ ಹಾಕ್ತಾರ. ಅವನು ವಿಡಿಯೋನಲ್ಲಿ ನೋಡಿದ್ರೆ ಇಷ್ಟು ದಪ್ಪ ಹಾಕ್ತಾರಲ್ಲ. ಹಾ ನೋಡು, ಅಷ್ಟೇ ಮುಗೀತು. ಭಯ್ಯ ಟೂ ಪ್ಲೇಟ್ಸ್.
ಏಯ್, ಒಂದೇ ಪ್ಲೇಟ್ ಪಾಪ, ತೊಳೆಯಕ್ಕೆ ಯಾಕೆ ಮಗ ಮಾಡ್ತೀವಿ?
ಬಾಯ್. ಅದು
ಮಸಾಲೆ ದೋಸೆ.
ಏನು ಮಸಾಲ?
ಪ್ಲೇನ್ ಮಸಾಲೆ.
ಇದು ನಂದು.
ಶಿಜ್ವಾನ್ ಮಸಾಲೆ. ಒಂದು ನಿನಗೆ ಇದು.
ಏ ಅಷ್ಟು ದೊಡ್ಡ ತಿನ್ನಕ್ಕಾಗಲ್ಲ ಮನು, ಬೇಡ.
ಇಲ್ಲಿ ಇಲ್ಲಿ ಇದಕ್ಕಿಂತ ಸಣ್ಣ ಅದಾವ ಎಲ್ಲರ.
ಇಲ್ಲ ಐತಲ್ಲ ಸಣ್ಣದು, ತಿನ್ನು.
ಇದಾ?
ಬೇಡಪ್ಪ ನನಗೆ ಅದು.
ಇದೊಂದು.
ಯಾರಿಗೆ?
ನಿನಗೊಂದು. ಇದು ನಿನಗೆ, ಇದು ನನಗೆ.
ಏ ನನಗೆ ಬೇಡ ಐಸ್ ಕ್ರೀಮ್ ಬೇಡ ಮನು, ತಗೊಂಡ ಮನೆಗೆ ಫ್ರಿಜ್ನಾಗ ಇಡ್ತು ನೋಡಿ ನಾನು ಅಷ್ಟೇ. ನಮ್ಮ ಬರ್ಡೇ ಜುಲೈನಾಗೆ ಮುಗ್ದೋಯ್ತು. ಡಿಫ್ರೆಂಟ್ ಡಿಫ್ರೆಂಟ್ ಲಾಲಿಪಾಪ್ಗಳು ನೋಡು, ಗೊಂಬೆ ಬಟ್ ಹಾಂ ನೋಡಪ್ಪ, ಇದ್ರಾಗ ಕೂಡ ಕಳ್ಡಿ ಎಲ್ಲ ಇದಾವೆ.
ಇವಾಗ ಊಟ ಮಾಡಿ ನಾವು ಮನೆಗೆ ಹೊರಟಿದ್ದೀವಿ. ಮನೆಗೆ ಹೋಗಿ ನೋಡೋಣ.
ಓಪನ್ ಮಾಡ್ಬೇಕು ಇವಾಗ, ಏನು ಆರ್ಡ್ರ್ ಮಾಡಿದ್ದಾನೆ ಅಂತ ನೋಡಿಸ್ತೀನಿ ನೋಡಿ ನಿಮಗೆ ಕೂಡ. ನಾನು ನೋಡಿಲ್ಲ ಇನ್ನೂ ಏನಿದೆ ಅಂತೇಳಿ ಇದರಲ್ಲಿ, ನೋಡೋಣ.
ಹ್ಞೂ ವಾಚ್ ಇದೆ, ವಾಚ್. ಹ್ಞೂ ತೋರಿಸ್ತೀನಿ ರೀ. ನೋಡಿ, ವಾಚ್ ಆರ್ಡರ್ ಮಾಡಿದ್ದಾನೆ ನಮ್ಮಣ್ಣ ನನಗೋಸ್ಕರ. ರಾಖಿ ಹಬ್ಬದ ಗಿಫ್ಟ್ ಇದು, ರಾಖಿ ಕಟ್ಟಿದ್ದಕ್ಕೆ. ನಾನು ಏನು ಬೇಡ ನನಗೆ, ಯಾವಾಗಾದರೂ ಬೇಕಾದವಾಗ ಕೇಳ್ತೀನಿ ಅಂತ ಹೇಳಿದ್ದೆ. ಆದರೂ ಇರಲಿ ತಗೋ, ಆವಾಗೂ ಏನೋ ಬೇಕಂದರೆ ತಗೋವಂತೆ, ಇವಾಗ ನಾನು ಆರ್ಡ್ರ್ ಮಾಡ್ತೀನಿ ತಗೋ ಅಂತ ಹೇಳಿದ್ರು. ನೋಡಿ ವಾಚ್ ಹೇಗಿದೆ ಫ್ರೆಂಡ್ಸ್, ಚೆನ್ನಾಗಿದೆ ಅಲ್ಲ? ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ಏನು ಅಡುಗೆ ಮಾಡೋಂಗಿಲ್ಲ, ನಾವು ಆಚೆ ಕಡೆನೇ ಊಟ ಮಾಡಿ ಬಂದ್ಬಿಟ್ಟು ಇವಾಗ ಐಸ್ ಕ್ರೀಮ್ ತೊಗೊಂಬಂದಿದ್ದೀವಿ, ತಿನ್ಬೇಕು ಇವಾಗ. ನೋಡಿ ಐಸ್ ಕ್ರೀಮ್. ಹ್ಞೂ ನಮ್ಮ ಮನೆಯವ್ರು ಇನ್ನೂ ಕೆಳಗಡೆನೇ ಇದ್ದಾರೆ, ಗಾಡಿ ಬಿಟ್ಟು ಹೋಗಿರು ಬರ್ತೀನಿ ನಾನು ಅಂತ ಹೇಳಿದರು. ಬಂದಮೇಲೆ ಇಬ್ಬರು ಐಸ್ ಕ್ರೀಮ್ ತಿಂತೀವಿ ಫ್ರೆಂಡ್ಸ್. ಮತ್ತು ಗುಡ್ ನೈಟ್.
ಇದು ನೆಕ್ಸ್ಟ್ ಡೇ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ವೀಡಿಯೋ. ಇದು ನಿನ್ನೆ ಬಂದಿರೋ ವಾಚು, ನಮ್ಮಣ್ಣ ನಿನ್ನೆ ಆರ್ಡ್ರ್ ಮಾಡಿದ್ರಲ್ಲ, ಮತ್ತೆ ಇನ್ನೊಂದು ಆರ್ಡ್ರ್ ಮಾಡಿದರು. ಅದು ಕೂಡ ನಂಗೆ ಹೇಳಿರಲಿಲ್ಲ, ಏನು ಅಂತ ಗೊತ್ತೇ ಇಲ್ಲ. ಅವ್ರು ಫೋನ್ ಮಾಡಿದವಾಗನೇ ಗೊತ್ತಾಗಿದ್ದು. ನೋಡಿ, ಓಪನ್ ಕೂಡ ಮಾಡಿಲ್ಲ ನಾನು, ಮನೆಗೆ ಬಂದೆ ಓಪನ್ ಮಾಡೋಣ ಅಂತ ಹೇಳಿ ಹಂಗೆ ತೊಗೊಂಬಂದೆ. ನೋಡೋಣ ಏನಿದೆ ಅಂತ ಹೇಳಿ. ಗೊತ್ತಿಲ್ಲ ಏನಿದೆ ಅಂತ ನನಗೂ. ಕೇಳಿದರೆ ಹೇಳ್ತಾ ಇಲ್ಲ, ನೀನೇ ನೋಡು ಅಂತ ಹೇಳಿದ. ಅದಕ್ಕೆ ಇವಾಗ ನಾನು ಓಪನ್ ಮಾಡ್ತಾಯಿದ್ದೀನಿ, ನೋಡೋಣ ಏನು ಅಂತ ಹೇಳಿ. Bag friends, bag, hand bag. ನಾನು ಏನೋ ಅಂದ್ಕೊಂಡಿದ್ದೆ, ನೋಡೋಣ. ನೋಡಿ ಫ್ರೆಂಡ್ಸ್, ಹ್ಯಾಂಡ್ ಬ್ಯಾಗ್ ಇದು ಎಷ್ಟು ಸಖತ್ತಾಗಿದೆ ಗೊತ್ತಾ? ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮಣ್ಣ ಹುಡುಕಿ ಯಾವ ಚೆನ್ನಾಗಿದೆ, ಯಾವ್ದು ಇಷ್ಟ ಆಗುತ್ತೆ ಅಂತ ಹೇಳಿ ಹುಡುಕಿ ನನಗೋಸ್ಕರ ಆರ್ಡ್ರ್ ಮಾಡಿದ್ದಾರಲ್ಲ, ಆದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ? ನನಗಂತೂ ತುಂಬ ಇಷ್ಟ ಆಯಿತು ಬ್ಯಾಗು. ನೋಡಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಪನ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ಹೇಳಿ. ನೋಡಿ ಎಷ್ಟು ಸಖತ್ತಾಗಿದೆ ಅಲ್ಲ ಫ್ರೆಂಡ್ಸ್, ನನಗಂತೂ ಸಖತ್ ಇಷ್ಟ ಆಗಿದೆ ಬ್ಯಾಗು. ನೋಡಿ, ವಾವ್, ಸೂಪರಾಗಿದೆ. ನನಗೆ ಈ ವರ್ಷದ ರಾಖಿ ಹಬ್ಬಕ್ಕೆ ಎರಡೆರಡು ಗಿಫ್ಟ್ ಫ್ರೆಂಡ್ಸ್, ಒಂದು ವಾಚು ಮತ್ತು ಬ್ಯಾಗ್. ನನಗೆ ಎರಡು ಗಿಫ್ಟು ಇಷ್ಟ ಆಯಿತು. ವಾಚು ಚೆನ್ನಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿದೆ. ಬ್ಯಾಗ್ ಕೂಡ ಸಖತ್ತಾಗಿದೆ, ಕಲರು ಡಿಸೈನು ಎಲ್ಲ. ಮತ್ತು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಮ್ಮ ಈ ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತು ಹೊಸ ವಿಡಿಯೋದೊಂದಿಗೆ ಸಿಗೋವರೆಗೂ ಟೇಕ್ ಕೇರ್, ಬಾಯ್ ಬಾಯ್.